ಹಾರೂಗೇರಿ ವರದಿ. ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬಗಳ ಕುರಿತು ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಪಾಲನೆ ಸಭೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪೊಲೀಸ್ ಠಾಣೆಯ ಗಣೇಶ್ ಚತುರ್ಥಿ ಹಾಗೂ ಈದ್ ಮಿಲಾದ್ ಆಚರಿಸುವ ಕುರಿತು ಶಾಂತಿ ಪಾಲನಾ ಸಭೆ ಹಾರೂಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ಆಯೋಜಿಸಿದ್ದರು. ಹಾರೂಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹದಿಮೂರು ಹಳ್ಳಿಗಳ ಜನರನ್ನು ಕರೆಸಿ ಗಣೇಶ ಹಬ್ಬದ ಹಾಗೂ ಈದ್ ಮಿಲಾದ್ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ಹಬ್ಬವನ್ನು ಆಚರಿಸಬೇಕು. ಧ್ವನಿವರ್ಧಕ, ಯಾವುದೇ ಇನ್ನಿತರ ಚಟುವಟಿಕೆಗಳನ್ನು, ಅವಾಚ್ಯ ಶಬ್ದಗಳನ್ನು, ಅಸಲಿ ಹಾಡುಗಳನ್ನು ಹಚ್ಚದೆ ಶಾಂತಿಯುತವಾಗಿ ಆಚರಿಸಲು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರದ ಆದೇಶದ ಪ್ರಕಾರ ಗ್ರಾಮ ಪಂಚಾಯಿತಿ ಹಾಗೂ ಕೆಇಬಿ ಪೊಲೀಸ್ ಠಾಣೆಯ ಅನುಮತಿ ಪಡೆದುಕೊಳ್ಳಲು ತಿಳಿಸಿದರು. ಈ ಸಂದರ್ಭದಲ್ಲಿ ಬುರಾನ್ ಸಾಬ್ ಶೇಖ್, ರಾಘು ಸಿಂಪಿ, ಸಲೀಂ ಆಲಾಸೆ, ಶಿವುಕೋಳಿ, ಅಶೋಕ್ ಕದಂ, ರಂಜಾನ್ ನದಾಫ್, ಎಡಿ ಪೂಜಾರಿ, ಮುತ್ಯಪ್ಪ ಮೋರೆ, ಸಂತೋಷ್ ಬಿರಾಜ್, ಚಂದ್ರಕಾಂತ್ ಕಮಾನಿ, ಅಶೋಕ್ ಬಿರಾಜ್ ಹಾಗೂ ಸುಮಾರು ಹದಿಮೂರು ಗ್ರಾಮದ ಜನರು ಮತ್ತು ಪೊಲೀಸ್ ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನಿಕಿನವರು, U K first news, Harugeri.
ಹಬ್ಬ ಥರ ಎಲ್ಲ ಎಲ್ಲ ಬಾಂಧವರು, ಧರ್ಮ ಇಲ್ಲ, ಜಾತಿ ಇಲ್ಲ, ಎಲ್ಲ ಬಾಂಧವರು ಕೂಡ ಆಚರಣೆ ಮಾಡ್ತಾ ಬಂದಿರತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ಅದರ ಜೊತೆಗೆ ನನ್ನ ಒಂದು ಮಾಹಿತಿ ಪ್ರಕಾರ ಹಾರೂಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇಲ್ಲಿವರೆಗೆ ಯಾವುದೇ ಥರ ಆಗಿರ್ತಕ್ಕಂಥ ಗಣೇಶ್ ಹಬ್ಬದ ಆಚರಣೆ ನಿಮಿತ್ತವಾಗಿ ಸಮಸ್ಯೆಗಳಾಗಿಲ್ಲ. ನೀವೆಲ್ಲ ಊರಿನ ಹಿರಿಯರು, ಮುಖಂಡರು ಮುಂದೆ ನಿಂತು ಈ ಏನು ಗಣೇ ಗಣೇಶನ ಮೂರ್ತಿ ಸ್ಥಾಪನೆ ಹಿಡ್ಕೊಂಡು ವಿಸರ್ಜ ವಿಸರ್ಜನೆ ಮಾಡುವವರಿಗೆ ಏನು ರೂಲ್ಸ್ ಅದಾವಲ್ಲ, ಕರ್ನಾಟಕ ಸರ್ಕಾರದ ಗೈಡೆನ್ಸ್ ಆಗಲಿ, ಇನ್ನಿತರೆ ಕಾಲ ಕಾಲಕ್ಕೆ ತಕ್ಕಂತೆ ಬರ್ತಕ್ಕಂಥ ರೂಲ್ಸನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿಕೊಂಡು ಬಂದಿದ್ರಿ. ಅದಕ್ಕೆಲ್ಲ ಕೂಡ ಸ್ವಾಗತ. ಏನು ಪ್ರತಿ ವರ್ಷ ಏನೋ ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ಏನು ಆಚರಣೆ ಮಾಡ್ಕೋತ ಬಂದಿದ್ದೀರಿ, ಅದೇ ಥರ ಈ ವರ್ಷವೂ ಕೂಡ ಶಾಂತ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡಬೇಕು.